Hi friends, welcome to my YouTube channel PK Manju vlogs. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಟೈಮ್ ಬಂದ್ಬಿಟ್ಟು 6:54 ಆಗಿದೆ. ನಮ್ಮ ಬ್ರದರ್ ಅವರು ಇಲ್ಲಿ ನೋಡಿ ಸ್ವಿಗ್ಗಿ ಜಾಯ್ನ್ ಆಗೋಕ್ಕೆ ಅವರು ವೀಡಿಯೋಗಳು ನೋಡ್ತಾ ಇದ್ದಾರೆ. ಹಾಯ್ ಅಂತ ಹೇಳಲಿ, ಹಾಯ್ ಅನ್ನಲೆ.
ಹಾಯ್.
ಬನ್ನಿ ಅವಾಗ ಹೋಗೋಣ ಫ್ರೆಂಡ್ಸ್. ಅಂದರೆ ವಾಕಂದ್ರೆ ಹೊರಗಡೆ. ನಮ್ಮ ಬ್ರದರ್ ನೋಡಲ್ಲ, ಇನ್ನೂ ನೋಡ್ತಾನೇ ಅವನೇ ನೋಡ್ತಾನೆ ಅವನೇ ನಮ್ಮ ಬ್ರದರ್. ನೋಡಿ ಫ್ರೆಂಡ್ಸ್, ಮೊಬೈಲು ನಾರ್ಮಲ್ ಮೊಬೈಲು ಅಂತ ವೀಡಿಯೋ ಅಂತ ಇನ್ನು ನೀಟಾಗಿ ಡೀಟೇಲಾಗಿ ಯಾವುದೂ ಬರಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಹೊಸ ಮೊಬೈಲ್ ತಗೊಳಕ್ಕೆ ಟ್ರೈ ಮಾಡೋಣ ಫ್ರೆಂಡ್ಸ್. ಬನ್ನಿ ಇವಾಗ ಹೋಗೋಣ. ಅಣ್ಣ ಬರಲ್ವ ನೀನು? ನೋಡ್ರಿ, ನಾವು ಮೇಲ್ಗಡೆಯಿಂದ ಇಳಿದ್ಬಿಟ್ಟು ಬರ್ತಾ ಇದ್ದೀವಿ. ಇದೇ ನಮ್ಮ ರೂಮು ನೋಡಿ, ನಮ್ಮ ಹುಡುಗರೆಲ್ಲ.
ನೋಡಿ ಸ್ನೇಹಿತರೆ, ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ರಿಕ್ಷಾಯೋ. ಆಯನ್, ಆಯನ್, ಆಯನ್. ಸುಮ್ಮನೆ ಆಯನ. ನೋಡಿ, ಇವ್ರು ನಮ್ಮ ಫ್ರೆಂಡ್ ಇವರು. ಅಂದರೆ ನಮ್ಮ ಪ್ರವೀಣ್ ಫ್ರೆಂಡು, ನಮ್ಮ ಫ್ರೆಂಡ್ ಅಲ್ಲ. ಹಾಯ್.
ಏನೋ ವಿಡಿಯೋ ಮಾಡ್ತಾನ ಅಪ್ಪು.
ಹಾಕ್ಲಾ ಬಜ್ಜಿ, ಹಾಕ್ಲಲ್ಲ?
ಒಬ್ಬನೇ ಮೇಂಟೈನ್ ಮಾಡ್ತಾನಪ್ಪ ಒಂದೇ ಅಂಗಡಿ ಅಂತ ಹೇಳು.
ಹಾಕಂದೆ.
ಏನು ಹಾಕು?
ಹೋಗಿ ಈ ಕಡೆಗೆ.
ಹೋಗು.
ಇದು ಸ್ಪೆಷಲ್ ಬಜ್ಜಿ ಮಾಡ್ತವ್ರೆ. ಇವರೇ ನೋಡಪ್ಪ.
ವಡೆ ಎರಡು, ಉದ್ದಿನ ವಡೆ ಎರಡು. ಹಾ, ವಡೆ ಬೇಡ. ವಿಡಿಯೋ ಮಾಡ್ತಾರೆ.
ಅದು ಬಿಡು, ಫೋನ್ ಪೇ.